ವರದಿ ನಾನು ಹೇಳ್ತಿರೋದು, ನಾನು ಹೇಳಿದ್ರೆ ನಂಬಲ್ಲ. CAG ವರದಿಯಲ್ಲಿ ಇವೆಲ್ಲ ಡೆಡ್ ಲಿಸ್ಟ್ಗೆ ಹೋಗ್ತಾವೆ ಬಗ್ಗೆ, ಅಂದರೆ ಇನ್ನು ಕೋಮಾ ಸ್ಟೇಜ್ಗೆ ಹೋಗ್ಬಿಟ್ಟವೆ, ಇನ್ನು ಚಟ್ಟಕ್ಕೆ ಬಂದಿಲ್ಲ ಇವೆಲ್ಲ. ಕೋಮಾ ಸ್ಟೇಜಲ್ಲಿ ಹೋಗಿದೆ, ಇನ್ನು ಚಟ್ಟದ ಮೇಲೆ ಇಟ್ಟಿಲ್ಲ ಅಂತ ಅಷ್ಟೇ ಅರ್ಥ. ಚಟ್ಟದ ಮೇಲೆ ಇಟ್ಟ ಮೇಲೆ ತಮಟೆ ಹೊಡ್ಕೊಂಡು ಎತ್ಕೊಂಡು ಹೋಗೋದು ಅಷ್ಟೇ. ಆ ಸ್ಥಿತಿಗೆ ಇವತ್ತು Siddaramaiah ನವರು ತಂದರು. ಬಡ್ಜೆಟಲ್ಲಿ ಅವ್ರ ಭಾಷಣ, ಯಾವುದೇ ತೆರಿಗೆಗಳನ್ನು ನಾನು ಹಾಕಲ್ಲ, ಹಾಕಿಲ್ಲ. ಮೊನ್ನೆ ಬಡ್ಜೆಟಲ್ಲೂ ಯಾವುದೇ ತೆರಿಗೆ, ನಾನು ಅವತ್ತೇ ಹೇಳಿದೆ ನೋಡಿ, ಮಾರಿ ಹಬ್ಬ ಕಾದ ಇದೆ ಅಂತ ಹೇಳಿದೆ. ಬಡ್ಜೆಟ್ ಮುಗೀತು. ಈಗ ದಿನನಿತ್ಯ ತೆರಿಗೆಗಳನ್ನು ಹಾಕ್ತಾ ಇದ್ದಾರೆ. ಹಿಮಾಚಲ ಪ್ರದೇಶ ಈಗಾಗಲೇ ಗಂಟು ಮೂಟೆ ಕಟ್ಕೊಂಡು ಹೋಗ್ತಾ ಇದೆ ಸರ್ಕಾರ, ಅಲ್ಲಿನ ಸರ್ಕಾರ ತಿನ್ನಕ್ಕೂ ಗತಿ ಇಲ್ಲದ ಸರ್ಕಾರ ಅಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ ಅಲ್ಲಿ. ಕರ್ನಾಟಕವನ್ನು ಕೂಡ ಆ ಸ್ಥಿತಿಗೆ ತಂದಿದ್ದೀರ. ಒಂದು ಎಕ್ಸಾಂಪಲ್, ಬರೀ
We at East Point Group of Institutions offer a wide range of courses that provide limitless opportunities, building skills
Over 2 decades.
ಪೆಟ್ರೋಲ್ಗೆ ನೀವು ಪೆಟ್ರೋಲು ಡೀಸೆಲ್ಗೆ 5 ರೂಪಾಯಿ 50 ಪೈಸೆ ಜಾಸ್ತಿ ಮಾಡಿದ್ದೀರ ನೀವು ಪೆಟ್ರೋಲ್ ಡೀಸೆಲ್. ಮತ್ತು ಇವ್ರು ಹೇಳ್ತಾರೆ Siddaramaiah ಅಂತ ಹೇಳಿದ್ರೆ ಏನೋ ಒಂದು ಫೈನಾನ್ಷಿಯಲ್ ಏನು ಎಕ್ಸ್ಪರ್ಟ್ ಅಲ್ಲ, ಅದೇನು ಇದನ್ನ ಏನು ಶಿಸ್ತು, ವಿತ್ತೀಯ ಶಿಸ್ತು, ಆರ್ಥಿಕ ಶಿಸ್ತು, ಅದನ್ನು ಪುಂಗಾನುಪುಂಗಿಯಾಗಿ ಓದ್ತಾ ಇರ್ತಾರೆ Siddaramaiah, ನಾನು ಎಕ್ಸ್ಪರ್ಟು ಎಕ್ಸ್ಪರ್ಟು ಅಂತ. ಈಗ ಅವ್ರು ಮಾಡಿರೋ ಸಾಲ ಈಗ 1,16,000 ಕೋಟಿ. ಈಗ 1,16,000 ಕೋಟಿ. ನಾನು ಆರ್ಥಿಕ ಶಿಸ್ತು, ಆರ್ಥಿಕ ತಜ್ಞ. ಇದೇ ಥರ ಇವರು ಇನ್ನು 3 ವರ್ಷ ಇರ್ತಾರ ಗ್ಯಾರಂಟಿ ಗೊತ್ತಿಲ್ಲ. ಇದ್ದರೆ ಒಟ್ಟು ಸಾಲ ನಮ್ದು ಎಷ್ಟಾಗ್ತತೆ ಅಂದರೆ 9.25 ಸಾವಿರ ಕೋಟಿ ಆಗ್ತದೆ ಬರೀ ಸಾಲ. ಅದಕ್ಕೆ ನಾನು ಸ್ಟಾರ್ಟಿಂಗಲ್ಲಿ ಏನೋ ಮಾಡಲ್ಲ ಏನೋ ಹೇಳ್ದಲ್ಲ, ದಿವಾಳಿ ಮಾಡಲ್ಲ. ನಿಮ್ಮನ್ನೂ ಸೇರಿಸಿ ನಮ್ಮನ್ನೂ ಸೇರಿಸಿ ರಾಜ್ಯದ 7 ಕೋಟಿ ಜನ ಮೇಲೆ 1 ಲಕ್ಷ ತೆರಿಗೆ ಸಾಲ, ಎಲ್ಲರ ಮೇಲೂ ಒಂದೊಂದು ಲಕ್ಷ ಸಾಲ ಐತೆ. ಇದು ಎಲ್ಲ ರಾಜ್ಯದ ಪ್ರತಿಯೊಬ್ಬ ನಾಗರಿಕನಿಗೂ 1 ಲಕ್ಷದ ಸಾಲದ ಹೊರೆಯನ್ನ ಏರಿದಂಥ ಆರ್ಥಿಕ ತಜ್ಞ, ಆರ್ಥಿಕ ಶಿಸ್ತನ್ನು ಮೇಂಟೈನ್ ಮಾಡೋ Siddaramaiah ನಿಗೆ ಬಹುಪರ ಬಹುಪರ. ನಾವೇನಾದರೂ ಇಷ್ಟು ಬಂದ್ಬಿಟ್ರೆ ನೆಕ್ಸ್ಟ್ ನಾವು ಕಟ್ಟಬೇಕಾಗಿರೋ ಬಡ್ಡಿ ಎಷ್ಟು ಗೊತ್ತಾ? 60,306 ಕೋಟಿ ಕಟ್ಬೇಕು ನಾವು ಇಷ್ಟಾದರೆ ವರ್ಷಕ್ಕೆ ನಾವು ಕಟ್ಟಬೇಕಾಗಿರೋದು 60,306 ಕೋಟಿ ನಾವು ಕಟ್ಟಬೇಕಾಗ್ತತೆ ನಾವು ಬಡ್ಡಿ.
ಇದಕ್ಕೆ ಬಡ್ಡಿ. ನಾವು ಡೆವಲಪ್ಮೆಂಟ್ಗೆ ಎಷ್ಟು ಖರ್ಚು ಮಾಡ್ತೀರಿ? ಆ್ಯಕ್ಚುಲಿ ವಿನಿಯೋಗ ಮಾಡೋದು ಬಡ್ಜೆಟಲ್ಲಿ 80,000 ಕೋಟಿ 90,000 ಕೋಟಿ ಅಂತ ಹೇಳ್ತಾರೆ. ಆ್ಯಕ್ಚುಲಿ ವಿನಿಯೋಗ ಮಾಡುವಂಥದ್ದು ಒಂದು 50,000 ರಿಂದ 60,000 ಕೋಟಿ ಅಭಿವೃದ್ಧಿಗೆ. ನೆಕ್ಸ್ಟ್ ಅದು ಬಡ್ಡಿಗೆ ಹೋಗ್ಬಿಡ್ತದೆ ನಿಮಗೆ. ಈ 60,000 ನೀವೇನು ಅಭಿವೃದ್ಧಿ ರೋಡ್ ಮಾಡಬೇಕು, ಮೋರಿ ಮಾಡಬೇಕು, ಡ್ಯಾಮ್ ಮಾಡಬೇಕು ಅಂತ ಹೇಳ್ತೀರಲ್ಲ ಪ್ರಾಜೆಕ್ಟು, ಈ ಬಡ್ಡಿಗೆ ಹೊರಟೋಗ್ತದೆ ಅಷ್ಟು ದುಡ್ಡು. ಈ ಅವೈಜ್ಞಾನಿಕ ಗ್ಯಾರಂಟಿಗಳು, ಅವೈಜ್ಞಾನಿಕ ಗ್ಯಾರಂಟಿ, ನಾನೇನು ಗ್ಯಾರಂಟಿ ವಿರೋಧಿ ಅಲ್ಲ, ನಾವೇನು ಅವೈಜ್ಞಾನಿಕ ಗ್ಯಾರಂಟಿ. ಇವತ್ತು ನಾವು ಮೆಚ್ಚಬೇಕಾಗಿರುವಂಥದ್ದು Siddaramaiah ನವ್ರಿಗೆ. Siddaramaiah ನವ್ರನ್ನ ನಾವು ಮೆಚ್ಚಬೇಕಾಗಬೇಕು. ಸಾಲ ಮಾಡಿ ರಾಜ್ಯವನ್ನು ಮುನ್ನಡೆಸ್ತಾ ಇರ್ತಕ್ಕಂಥ ಏಕೈಕ ಕುಖ್ಯಾತ ಮುಖ್ಯಮಂತ್ರಿ ಮಿಸ್ಟರ್ Siddaramaiah. ಏಕೈಕ ಸಾಲ ಮಾಡಿ ರಾಜ್ಯವನ್ನು ಮುನ್ನಡೆಸ್ತಾ ಇರುವ ಕುಖ್ಯಾತಿಯ ಮುಖ್ಯಮಂತ್ರಿ ನಮ್ಮ Siddaramaiah ನವರು. ನಾನು ಇವತ್ತು ನಮ್ಮೆಲ್ಲ ನಾಯಕರ ಜೊತೆ ನಾವು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀರಿ. ಸರ್ಕಾರದ ಮೇಲೆ ಅಶೋಕ್ ಅವರ ತೀವ್ರ ದಾಳಿ, ಭ್ರಷ್ಟ ಸರ್ಕಾರ ಅಂದರು ಅಂತ ನಾನು ಹೇಳಲ್ಲ. ನಾನು ಈ ಸರ್ಕಾರವನ್ನು ಭ್ರಷ್ಟ ಸರ್ಕಾರ ಅಂತ ನಾನು ಹೇಳಲ್ಲ. ನಮ್ಮ ಮುಖ್ಯಮಂತ್ರಿಗಳ ಸಲಹೆಗಾರ ಮಿಸ್ಟರ್ ರಾಯರೆಡ್ಡಿಯವರು ಕರ್ನಾಟಕ ನಂಬರ್ 1 ಭ್ರಷ್ಟಾಚಾರದ ಕೂಪದಲ್ಲಿ ನಂಬರ್ 1 ಅಂತ ಹೇಳಿದ್ದಾರೆ. ಇದನ್ನಾದರೂ ಒಪ್ಪಬೇಕಲ್ಲ ಅವರು.